Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತು ಹೊಸ ಹೊಸಬರಾಗಿರೋ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ನೀವು ತಕ್ಷಣ ನೋಡ್ಬೋದು. ಬನ್ನಿ, ಇವಾಗ ನಾನು ಕುಂಭರಾಶಿ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮೇ ಫಿಫ್ಟೀನಿಂದ ಇವರಿಗೆ ಗುರುಬಲ ಬರ್ತಾ ಇದೆ. ಯಾವ ಲಾಭಗಳು, ಯಾವ ಅನುಕೂಲಗಳಿದೆ ಅಂತ ನೋಡೋಣ. ಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲೇ ಬಾರಿ ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಮೇಯಲ್ಲಿ ಮೂರು ಪ್ರಧಾನ ಗ್ರಹಗಳು ತಮ್ಮ ಸಂಚಾರವನ್ನು ಬದಲಾಯಿಸ್ತಾ ಇದ್ದಾವೆ. ಅವರು ಇರುವಂತಹ ಕಾಲ ಈ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲಗಳು ಕೊಡ್ತಾ ಇದೆ ಅನ್ನೋದು ನೋಡುವುದಾದರೆ, ಮುಖ್ಯವಾಗಿ ದೇವತೆಗಳಿಗೆ, ದೇವಾನ ದೇವತೆಗಳಿಗೆ ಗುರು ಆಗಿರುವಂತಹ ಬೃಹಸ್ಪತಿ ಗುರು ಪರಮಾತ್ಮರು ತಮ್ಮ ಸಂಚಾರವನ್ನು ಮೇ ಹದಿನೈದರಂದು ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಸಂಚಾರವನ್ನು ಮಾಡುತ್ತಾ ದ್ವಾದಶ ರಾಶಿಗಳಿಗೆ ಯಾವ ರೀತಿ ಫಲ ಫಲಗಳನ್ನು ಕೊಡುತ್ತೆ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ಳೋಣ. ಮುಖ್ಯವಾಗಿ ಶುಭ ಗ್ರಹ ಮತ್ತು ಉತ್ತಮವಾದಂತಹ ಗ್ರಹ ಅಂದ್ಕೊಂಡಿರುವಂತಹ ಗುರುಗ್ರಹವು ಯಾವುದೇ ಸ್ಥಾನದಲ್ಲಿ ಇದ್ದರೂ ಇವರು ಕೊಡುವಂತಹ ಫಲಗಳು ಅದ್ಭುತವಾಗಿ ಶುಭಕಾರಿ ಇರುತ್ತೆ ಮತ್ತು ಕೆಲವೊಮ್ಮೆ ಪರೀಕ್ಷೆಗಳನ್ನು ನೀಡುತ್ತೆ ಅಷ್ಟೇ ವಿನಃ ಯಾವುದೇ ಕೆಟ್ಟ ಫಲಗಳನ್ನು ಗುರುಗ್ರಹವು ಜಾತಕನಿಗೆ ಕೊಡುವುದಿಲ್ಲ. ಮುಖ್ಯವಾಗಿ ಗುರುಗ್ರಹ ಇರುವಂತಹ ಸಂದರ್ಭಗಳಲ್ಲಿ ಗುರುಗ್ರಹದ ಅನುಗ್ರಹ ಅಥವಾ ಪ್ರಭಾವ ಶುಭ ಪರಿಣಾಮ ಇರುವಂತಹ ಸಂದರ್ಭ ಸಂದರ್ಭಗಳಲ್ಲಿ ಗೃಹ ನಿರ್ಮಾಣ ಆಗುವುದು, ವಿವಾಹಾದಿ ಶುಭ ಕಾರ್ಯಗಳು, ಗೃಹ ಪ್ರವೇಶಾದಿ ಶುಭ ಕಾರ್ಯಗಳು, ಸಂತಾನ ಅಭಿವೃದ್ಧಿ, ಉದ್ಯೋಗ ಅಧಿಕಾರ ಹುದ್ದೆಗಳು ಮತ್ತು ಸಂತಾನದಲ್ಲಿ ಅಭಿವೃದ್ಧಿ ಎನ್ನುವಂತಹ ಮುಖ್ಯವಾದಂತಹ ವಿಷಯಗಳು, ಶುಭ ವಿಷಯಗಳು, ಸಿಹಿ ಸುದ್ದಿಗಳು, ಹಣಕಾಸಿನ ಸಂಬಂಧಪಟ್ಟಿರುವಂತಹ ಉತ್ತಮ ಅನುಕೂಲ ಸ್ಥಿತಿಯನ್ನು ಕೊಡುವಂತಹ ಗುರು ಮಹಾತ್ಮ ಈ ವರ್ಷದಲ್ಲಿ ತನ್ನ ಸಂಚಾರವನ್ನು ಮಿಥುನ ರಾಶಿಗೆ ಬದಲಾಯಿಸ್ತಾ ಕುಂಭರಾಶಿಯವರಿಗೆ ಯಾವ ರೀತಿ ಫಲಗಳನ್ನು ಕೊಡ್ತಾ ಇದೆ ಎನ್ನುವುದನ್ನು ನೋಡುವುದಾದರೆ, ಕಳೆದ ಮಾರ್ಚ್ ಇಪ್ಪತ್ತೊಂಬತ್ತರಂದು ಶನಿ ಬದಲಾವಣೆಯಿಂದ ಜನ್ಮದಿಂದ ಶನಿ ಮಹಾತ್ಮ ಮೀನರಾಶಿಗೆ ಸಂಚಾರವನ್ನು ಬದಲಾಯಿಸಿ ಈ ಸಾಡೆ ಸಾತಿನ ಕೊನೆಯ ಹಂತ ಈ ಕುಂಭರಾಶಿಗೆ ಅವರ ಫಲಗಳನ್ನು ಕೊಡ್ತಾ ಇದೆ. ಅಂದರೆ ಈ ರೀತಿ ಪ್ರಭಾವವನ್ನು ನೀಡ್ತಾ ಇದೆ. ಆದರೆ ಈಗ ಅಂದರೆ ಈಗಿನ ಸಂದರ್ಭದಲ್ಲಿ ಚತುರ್ಥ ಸ್ಥಾನ ಅಂದರೆ ಮಾತೃಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಗುರು ಮಹಾಶಯ ಮೇ ಹದಿನೈದರಿಂದ ಪಂಚಮ ಸಹಜವಾಗಿ ಅದ್ಭುತವಾಗಿ ಶುಭ ಸ್ಥಾನ ಆಗಿರುವಂತಹ ಗುರುವಿಗೆ ಅನುಕೂಲವಾಗಿರುವಂತಹ ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇರುವುದರಿಂದ ಕುಂಭರಾಶಿಯವರಿಗೆ ಮುಖ್ಯವಾಗಿ ಶನಿ ಮಹಾತ್ಮ ಕೊನೆಯ ಹಂತದಲ್ಲಿ, ಸಾಡೆ ಸಾತಿನ ಕೊನೆಯ ಹಂತದಲ್ಲಿ ಕೊಡುವಂತಹ ಕೆಲವೊಂದು ಪ್ರತಿಕೂಲವಾದಂತಹ ಫಲಗಳನ್ನು ಬಗೆಹರಿಸುವ ರೀತಿಯಲ್ಲಿ ಒಂದು ರಕ್ಷೆಯ ರೀತಿ ಈ ಗುರುಬಲ ಅನ್ನೋದು ಕುಂಭರಾಶಿಯವರಿಗೆ ಈ ವರ್ಷ ಅದೃಷ್ಟವನ್ನು ತಂದುಕೊಳ್ಳುತ್ತಾ ಇದೆ ಅನ್ನುವಂತಹ ವಿಷಯದಲ್ಲಿ ಯಾವುದೇ ರೀತಿ ಸಂದೇಹವಿಲ್ಲ. ಯಾಕಂದರೆ ಕುಂಭರಾಶಿಯವರಿಗೆ ದ್ವಿತೀಯ ಲಾಭಾಧಿಪತಿಯಾಗಿರುವಂತಹ ಗುರು ಪಂಚಮ ಸ್ಥಾನದಲ್ಲಿ ಸಂಚಾರ ಮಾಡ್ತಾ ಇದ್ದಾರೆ ಅನ್ನುವಂತಹ ಸಂದರ್ಭದಲ್ಲಿ ಈ ಕುಂಭರಾಶಿಯಲ್ಲಿರುವಂತಹ ಪೂರ್ವಭಾದ್ರ, ಶತಭಿಷ ಮತ್ತು ಜನ್ ಧನಿಷ್ಠ ನಕ್ಷತ್ರದಲ್ಲಿ ಜನಿಸಿರುವಂತಹ ಜಾತಕರಿಗೆ ಶನಿ ಮಹಾತ್ಮ ಆಳುವಂತಹ ಈ ಕುಂಭರಾಶಿಯ ಜಾತಕರಿಗೆ ಮೇ ಹದಿನೈದರಿಂದ ಪಂಚಮ ಸ್ಥಾನದಲ್ಲಿ ಗುರು ಸಂಚಾರ ಅನ್ನುವುದು ಅದ್ಭುತ, ಅದೃಷ್ಟ, ಅಪೂರ್ವ ವಿಶೇಷವಾದಂತಹ ಫಲಗಳನ್ನು ನೀಡುತ್ತೆ. ಸಾಧಾರಣವಾಗಿ ಗುರು ಪಂಚಮ ಸ್ಥಾನದಲ್ಲಿ ಅಧಿಕಾರ ಲಾಭವನ್ನು ಅಂದರೆ ಒಂದು ಒಳ್ಳೆಯ ಹುದ್ದೆಯನ್ನು, ಒಳ್ಳೆಯ ಸಾಮಾಜಿಕ ಪರವಾಗಿ ವೃತ್ತಿ ಉದ್ಯೋಗಗಳಲ್ಲಿ ಒಳ್ಳೆಯ ಸ್ಥಾನವನ್ನು ಕೊಡುವಂತಹ ಲಾಭಸ್ಥಾನ ಆಗಿರುತ್ತೆ. ಧನಲಾಭವನ್ನು ನೀಡುವಂತಹ ಶುಭ ಫಲವೂ ಹೊಂದಿರುತ್ತೆ. ಅದರ ಜೊತೆಗೆ ಪುತ್ರ ಲಾಭ, ಪುತ್ರ ಲಾಭ ಮತ್ತು ಸಂತಾನ ಆಗಿರಬಹುದು. ಪುತ್ರರಿಂದ ಅವರಿಗೆ ಸಿಗುವಂತಹ ಒಂದು ಅವರು ಮಾಡುವಂತಹ ಅಭಿವೃದ್ಧಿ ಮತ್ತು ಯಶಸ್ಸುಗಳಿಂದ ಹೆಮ್ಮೆ ಪಡುವಂತಹ ಒಂದು ಅದ್ಭುತವಾದಂತಹ ಯೋಗವನ್ನಾಗಿರಬಹುದು. ಮಿಶ್ ಮಿತ್ರ ಲಾಭ ಅಂತ ಹೇಳ್ತಾರೆ. ಅಂದ್ರೆ ಅಂದರೆ ಮಿತ್ರರಿಂದ ಸಹಕಾರ, ಈ ಸಹೋದ್ಯೋಗಿಗಳಿಂದ, ಬಂಧು ಮಿತ್ರಾದಿಗಳಿಂದ ಒಳ್ಳೆಯ ಸಹಕಾರ ಮತ್ತು ಸಾನ್ ಸಾನ್ನಿಧ್ಯ, ಶುಭ ಸಮಾರಂಭಗಳಿಗೆ ಅವರೊಡನೆ ಕಾಡುವಂಥ ಸಮಯ, ಅಂದರೆ ಕಳೆಯುವಂತಹ ಸಮಯ ಅಂತ. ಶತ್ರು ಕ್ಷಯವನ್ನು ನೀಡುತ್ತೆ. ಅಂದರೆ ನಿಮಗೆ ಏನಾದರೂ ಶತ್ರುಗಳು ಇರುವಂತಹ ಸಂದರ್ಭದಲ್ಲಿ ಅವರ ನಾಶವಾಗುತ್ತೆ. ಅವರು ಮಾಡುವಂತಹ ಕುತಂತ್ರಗಳಾಗಿರಬಹುದು ಕುತಂತ್ರಗಳಾಗಿರಬಹುದು ಬಗೆಹರಿಯುತ್ತೆ. ಅದು ಏನು ನಿಮ್ಮನ್ನ ಮಾಡೋಕ್ಕಾಗಲ್ಲ. ಅಧಿಕ ಅಂದರೆ ಉತ್ತಮ ರೀತಿಯಲ್ಲಿ ಹಣಕಾಸಿನ ವ್ಯವಸ್ಥೆಯಲ್ಲಿ, ಹಣಕಾಸಿನ ಸ್ಥಿತಿಯಲ್ಲಿ ಅಭಿವೃದ್ಧಿಯನ್ನು ತಂದುಕೊಡುತ್ತೆ. ಈ ಪಂಚಮ ಭಾವದಲ್ಲಿ ಸಂಚಾರ ಮಾಡ್ತಾ ಇರುವಂತಹ ಗುರು ಸಂಚಾರ ಒಟ್ಟಾಗಿ ನೋಡಿದರೆ, ಹಿಂದಿನ ದಿನಗಳಿಗೆ ಕಂಪೇರ್ ಮಾಡಿದರೆ ನಿಮ್ಮಲ್ಲಿರುವಂತಹ ಒಂದು ಯೋಚನೆ ಶಕ್ತಿ ಆಗಿರಬಹುದು, ಕೆಲಸ ಮಾಡುವಂತಹ ವಿಧಾನವಾಗಿರಬಹುದು ಮತ್ತು ತಗೊಳ್ಕೊ ತೆಗೆದುಕೊಳ್ಳುವಂತಹ ನಿರ್ಧಾರಗಳಲ್ಲಿ ಸಾಕಷ್ಟು ಸ ಅನುಕೂಲವಾದಂತಹ ಪರಿಣಾಮಗಳನ್ನು ಪಡೆಯುವಂತಹ ಒಂದು ಯೋಗದ ಕಾಲ ಈ ಪಂಚಮದಲ್ಲಿ ಗುರು ಸಂಚಾರ ನಡೀತಾ ಇರುವಂತಹ ಕಾಲ ಅಂತ ಹೇಳಬಹುದು. ನಿಮ್ಮಲ್ಲಿ ಇಂದಿನ ದಿನಗಳಲ್ಲಿ ಒಳ್ಳೆಯ ಎನರ್ಜಿ, ಒಳ್ಳೆಯ ಶಕ್ತಿ, ಒಳ್ಳೆಯ ಉತ್ತೇಜನ, ಮಾನಸಿಕ ಉಲ್ಲಾಸ, ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಶ್ರದ್ಧೆ ನಿಮ್ಮನ್ನು ಸಾಕಷ್ಟು ಯಶಸ್ಸಿನ ಕಡೆಗೆ ಕರೆದೊಯ್ಯುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ಈ ಒಳ್ಳೆಯ ಆದಾಯವನ್ನು ಕೊಡುವಂತಹ ವಿಭಿನ್ನವಾದಂತಹ ವಿಶೇಷವಾದಂತಹ ಮಾರ್ಗಗಳಿಂದ ನಿಮಗೆ ಧನಾದಾಯ ಧನ ಆದಾಯ ಅನ್ನುವುದು ಉತ್ತಮ ರೀತಿಯಲ್ಲಿ ನಿಮಗೆ ಅಧಿಕ ಆದಾಯವನ್ನು ತಂದುಕೊಡುವಂತಹ ಕಾಲ ಆಗಿರುತ್ತೆ. ಇದರಿಂದ ಇಂದಿನ ದಿನಗಳಲ್ಲಿ ಏನಾದರೂ ನೀವು ಋಣ ಸಮಸ್ಯೆಗಳು, ಸಾಲದ ಸಮಸ್ಯೆಗಳು, ಹಣಕಾಸಿನ ಸಮಸ್ಯೆಗಳು ನೀವೇನಾದರೂ ಫೇಸ್ ಮಾಡಿದರೆ ಈ ಸಂದರ್ಭದಲ್ಲಿ ಅದರಿಂದ ನಿಮಗೆ ಒಳ್ಳೆಯ ಶುಭ ವಿಷಯಗಳನ್ನು ಅದರಿಂದ ಬಗೆಹರಿಸಲು, ಅದರಿಂದ ಒಳ್ಳೆಯ ಧನಾಗಮನವನ್ನು ಆಕಾಂಕ್ಷೆ ಮಾಡೋದಕ್ಕೆ, ಬಯ ಬಯಸುವುದಕ್ಕೆ ಅಥವಾ ನಿರೀಕ್ಷೆ ಮಾಡೋದಕ್ಕೆ ಇದು ಒಂದು ಅದ್ಭುತವಾದಂತಹ ಕಾಲ ಅಂತ ಹೇಳಬಹುದು. ಇನ್ನು ಉದ್ಯೋಗಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವವರು, ಉದ್ಯೋಗ ಸತತ ಪ್ರಯತ್ನಗಳು ಮಾಡ್ತಿರುವಂಥವರಿಗೆ ಉತ್ತಮವಾದಂತಹ ಉದ್ಯೋಗ ಯೋ ಅವಕಾಶ ಅನ್ನೋದು ಸಿಗ್ತಾ ಇದೆ. ಮತ್ತು ಇನ್ನು ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕಗಳಿಂದ ಏಕಾಗ್ರತೆಯಿಂದ ಈ ಪ್ರವೇಶಾತ್ಮಕ ಸ್ಪರ್ಧಾತ್ಮಕ ವಿಷಯಗಳ ಪರೀಕ್ಷೆಗಳಲ್ಲಿ ಅದ್ಭುತವಾದಂತಹ ಅಂಕಗಳನ್ನು ಪಡೆದು ಉತ್ತಮ ವಿದ್ಯಾಲಯಗಳಲ್ಲಿ ಸೀಟು ಪಡೆಯುವುದಕ್ಕೆ, ಉತ್ತಮ ವಿದ್ಯಾಲಯಗಳಲ್ಲಿ ಇವರು ಉನ್ನತ ಯಶಸ್ಸನ್ನು ಕಾಣುವುದಕ್ಕೆ ಈ ರೀತಿ ವಿದ್ಯಾರ್ಥಿಗಳಿಗೆ ಶುಭ ವಿಷಯಗಳು ಗುರು ಪರಮಾತ್ಮನ ಮುಖಾಂತರ ಸಿದ್ಧಿಯಾಗುತ್ತೆ. ಮುಖ್ಯವಾಗಿ ಈ ವಿದ್ಯಾರ್ಥಿಗಳು ಏನಾದರೂ ಕ್ರಿಯೇಟಿವಿಟಿಗೆ ಸಂಬಂಧಪಟ್ಟ ಫೀಲ್ಡ್ ಮತ್ತು I T technology, ತಂತ್ರಜ್ಞಾನ, ಗ್ರಾಫಿಕ್ಸ್, ಅನಿಮೇಷನ್ ಈ ರೀತಿ ಅವರ ಕ್ರಿಯೇಟಿವಿಟಿನ ಬೆಳೆಸುವಂತಹ ಗೇಮಿಂಗ್ ಟೆಕ್ನಾಲಜೀಸ್ ಆಗಿರಬಹುದು. ಇಂತಹ ವಿಷಯಗಳಲ್ಲಿ ಏನಾದರೂ ಅಭ್ಯಾಸ ಮಾಡ್ತಿದ್ರೆ ಸಾಕಷ್ಟು ವೃದ್ಧಿಯನ್ನು, ಸಾಕಷ್ಟು ಡೆವಲಪ್ಮೆಂಟ್ ಆಗೋದಕ್ಕೆ ಈ ಸಮಯ ಅದ್ಭುತವಾಗಿರುತ್ತೆ. ಇನ್ನು ವಿವಾಹ ಜೀವನದಲ್ಲಿ ಈ ದಂಪತಿಗಳ ಮಧ್ಯೆ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳೋದಾಗಿರಲಿ, ಅವರಿಗೆ ಒಬ್ಬರಿಗೊಬ್ಬರು ಕೊಡುವಂತಹ ರೆಸ್ಪೆಕ್ಟ್ ಆಗಿರಲಿ, ಇಷ್ಟ ಆಗಿರಲಿ, ಪ್ರೀತಿ ಆಗಿರಲಿ, ಒಂದು ಅಂಡರ್ಸ್ಟ್ಯಾಂಡಿಂಗ್ ಆಗಿರಲಿ, ಅದ್ಭುತ ರೀತಿಯಲ್ಲಿ ಇವರಿಗೆ ಒಳ್ಳೆಯ ವಿಷಯಗಳನ್ನು ಅನುಕೂಲ ಮಾಡಿಕೊಡುತ್ತೆ. ಈ ವೈವಾಹಿಕ ಜೀವನದಲ್ಲಿ ಉತ್ತಮ ಇನ್ ಕೇಸ್ ಇನ್ ಇಂದಿನ ದಿನಗಳಲ್ಲಿ ಏನಾದರೂ ಮನ ಸ್ಪರ್ಧೆಗಳು ಆಗಿರುವಂತಹ ಸಂದರ್ಭಗಳಲ್ಲಿ ಅದನ್ನೆಲ್ಲ ಬಗೆಹರಿಸಿಕೊಂಡು ಮುಂದಕ್ಕೆ ಸಾಗೋದಕ್ಕೆ, ಉತ್ತಮ ವಿವಾಹ ಜೀವನವನ್ನು ಕಳೆಯೋದಕ್ಕೆ, ಪಡೆಯೋದಕ್ಕೆ ಈ ಸಂದರ್ಭ ಅತ್ಯುತ್ತಮ ಅವಕಾಶಗಳನ್ನು, ಅತ್ಯುತ್ತಮವಾದಂತಹ ವೈವಾಹಿಕ ವೈವಾಹಿಕ ಜೀವನವನ್ನು ಗುರು ಮಹಾಶಯ ಅನುಗ್ರಹ ಮಾಡ್ತಾ ಇರ್ತಾರೆ. ಇನ್ನು ಈ ಸಂತಾನಕ್ಕೆ ಸಂಬಂಧಪಟ್ಟಿರುವಂತಹ ಎಲ್ಲ ವಿಷಯಗಳು ಅದ್ಭುತವಾಗಿರುತ್ತೆ. ಅವರ ವಿದ್ಯಾಭ್ಯಾಸ ಆಗಿರಲಿ, ಉದ್ಯೋಗ ಅವಕಾಶಗಳಾಗಿರಲಿ, ವಿವಾಹ ಸಂಬಂಧಗಳಾಗಿರಲಿ, ಈ ರೀತಿ ಎಲ್ಲ ವಿಷಯಗಳಲ್ಲಿ ಅದ್ಭುತವಾಗಿರುತ್ತೆ. ಯಾವುದೇ ರೀತಿ ತೊಂದರೆ ಇರಲ್ಲ. ಇನ್ನು ವ್ಯಾಪಾರಗಳಲ್ಲಿ ನೋಡಿದರೆ ಮುಖ್ಯವಾಗಿ ಈ ಯೂತ್ಸ್ ಬೇಸ್ ಮಾಡಿಕೊಂಡು ಕೆಲವೊಂದು ವ್ಯಾಪಾರಸ್ಥರು ಮಾಡ್ತಾ ಇರ್ತಾರೆ, ವ್ಯಾಪಾರ ಮಾಡ್ತಾ ಇರ್ತಾರೆ. ಆಹಾರಕ್ಕೆ ಸಂಬಂಧಪಟ್ಟಿರುವಂತಹ ಪಿಜ್ಜಾಸ್ ಆಗಿರಬಹುದು, ಬರ್ಗರ್ಸ್ ಆಗಿರಬಹುದು, ಜಂಕ್ ಫುಡ್ ಮತ್ತು ಫ್ರೈಡ್ ಫುಡ್, ಈ ರೀತಿ ಮುಖ್ಯವಾಗಿ ಯೂತ್ನ ಬೇಸ್ ಮಾಡಿಕೊಂಡು ಕೆಲವು ಜನ ವ್ಯಾಪಾರವನ್ನು ಮಾಡ್ತಾ ಇರ್ತಾರೆ. ಫ್ರೆಂಚ್ ಫ್ರೈಸ್ ಅಂತೆ. ಇನ್ನು ಹೆಣ್ಮಕ್ಳ ವಿಷಯಕ್ಕೆ ಬಂದರೆ ಕೆಲವೊಂದು ಸ್ನ್ಯಾಕ್ಸ್ ರೀತಿ ತಿಂಡಿಯಲ್ಲಿರುವಂತಹ ಕೆಲವೊಂದು ವಿಷಯಗಳು ಸಪ್ ಸಪ್ಲೈ ಮಾಡುವಂತಹ ಅಥವಾ ರೀತಿ ಈ ರೀತಿ ಆಹಾರವನ್ನು ಕೊಡುವಂಥ ವ್ಯಾಪಾರಸ್ಥರಿಗೆ ಅದ್ಭುತವಾಗಿರುತ್ತೆ. ಟ್ರಾವೆಲ್ ಬಿಸ್ನೆಸ್ ಮಾಡುವಂಥವರಿಗೆ ಮುಖ್ಯವಾಗಿ ಫ್ರಾನ್ಸಿ ಸ್ಟೋರ್ಸ್ ರನ್ ಮಾಡ್ತಾ ಇರ್ತಾರೆ, ಈ ಕಾಸ್ಮೆಟಿಕ್ಸ್ ಮಾಡ್ತಾ ಇರ್ತಾರೆ. ಅಂತಹ ವ್ಯಾಪಾರಸ್ಥರಿಗೆ ಅದ್ಭುತವಾದಂತಹ ಕುಂಭರಾಶಿಯಲ್ಲಿ ಅವರ ಏನಾದರೂ ವ್ಯಾಪಾರವನ್ನು ಕೈ ಹಿಡಿದರೆ ಅಥವಾ ವ್ಯಾಪಾರದಲ್ಲಿದ್ದರೆ ಅದ್ಭುತವಾದಂತಹ ಲಾಭಗಳನ್ನು ಪಡೆಯುವುದಕ್ಕೆ ತುಂಬಾ ಕಲಿತು ಬರುತ್ತೆ ಈ ವಿಷಯಗಳಲ್ಲಿ. ಯಾಕಂದರೆ ದ್ವಿತೀಯ ಲಾಭಾಧಿಪತಿಯಾಗಿರುವಂಥ ಗುರು ಹಣಕಾಸಿನ ಸಂಪಾದನೆಗೆ ಅನೇಕ ಮಾರ್ಗಗಳನ್ನು, ಅವಕಾಶಗಳನ್ನು ತಂದುಕೊಡುತ್ತೆ. ಎಂತಹ ಅವಕಾಶಗಳು ಅಂದರೆ ತುಂಬ ಸ್ಥಿರವಾಗಿ ನಿಮಗೆ ಆದಾಯವನ್ನು ಕೊಡುವಂತಹ ಮತ್ತು ಆದಾಯ ಮುಖಾಂತರ ನಿಮ್ಮ ಜೀವನ ಶೈಲಿಯನ್ನು, ನಿಮ್ಮ ಹಣಕಾಸಿನ ಸ್ಥಿತಿಯನ್ನು ಉತ್ತಮ ರೀತಿಯಲ್ಲಿ ಬದಲಾಯಿಸಿಕೊಳ್ಳುವುದಕ್ಕೆ ಈ ಸಂದರ್ಭದಲ್ಲಿ ಗುರು ಮಹಾಶಯ ನಿಮಗೆ ಅದ್ಭುತವಾದಂಥ ದೃಢವಂತ ದೃಢವಾದಂತಹ ಅವಕಾಶಗಳು ತುಂಬಾನೇ ಕೊಡ್ತಾರೆ. ಬಟ್ ಅದನ್ನು ನೀವು ಯಾವ ರೀತಿ ಯುಟಿಲೈಸ್ ಮಾಡಿಕೊಳ್ತೀರಾ ಅನ್ನೋದು ನಿಮಗೆ ಬಿಟ್ಟಿದ್ದು. ಇಲ್ಲಿ ನಿಮಗೆ ಇರುವಂಥ ಇನ್ವೆಸ್ಟ್ ಮಾಡುವಂತಹ ರೀತಿಯಲ್ಲಿ ಆಗಿರ್ಬೋದು ಅಥವಾ ಇದರ ಮೇಲೆ ನಿಮಗೆ ಫಸ್ಟ್ ಆಫ್ ಆಲ್ ಇಂಟ್ರೆಸ್ಟ್ ಇರಬೇಕು, ಆಸಕ್ತಿಯಿಂದ ನೀವು ಅದನ್ನು ಯುಟಿಲೈಸ್ ಮಾಡ್ಕೊಳ್ಬೇಕಾಗಿರುತ್ತೆ. ಇನ್ನು ಈ ಗುರು ಮಹಾಶಯ ನಿಮಗೆ ಈ ಪಂಚಮದಲ್ಲಿ ಇರುತ್ತೆ. ಭಾಗ್ಯಸ್ಥಾನವನ್ನ, ಧನಸ್ಸು ಸ್ಥಾನವನ್ನ ಮತ್ತು ಜನ್ಮರಾಶಿ ಈ ಜನ್ಮ ಭಾವವನ್ನು ವೀಕ್ಷಣೆ ಮಾಡ್ತಾ ಇರ್ತಾರೆ. ಆದ್ದರಿಂದ ಇವರಿಗೆ ನಿಮ್ಮ ನಿಮ್ಮ ಮುಖದಲ್ಲಿ ಒಂದು ಒಳ್ಳೆಯ ತೇಜಸ್ಸು ಅನ್ನೋದು ಬೀಳುತ್ತೆ. ಒಳ್ಳೆಯ ಕಳೆ ಏನು ಇದಪ್ಪ ಆ ಮುಖದಲ್ಲಿ ಅಂತ ಹೇಳ್ತಾರಲ್ಲ, ಅದೇ ಒಳ್ಳೆ ದೈವಿಕ ಕಳೆ. ನೋಡಿದ ತಕ್ಷಣ ಒಂದು ಆಕರ್ಷಣೆ ನೀಡುವಂತಹ ಒಂದು ಅದ್ಭುತವಾದಂತಹ ದೈವಿಕ ಕಳೆ ಅನ್ನೋದು ನಿಮ್ಮ ಮುಖದಲ್ಲಿ ಗೋಚರವಾಗುತ್ತೆ. ಮುಖ್ಯವಾಗಿ ಅದರ ಜೊತೆಗೆ ನೀವು ಸ್ವಲ್ಪ ಸರಿಯಾದ ಸಮಯಕ್ಕೆ ಊಟ ಮಾಡೋದಾಗಿರಲಿ, ಸಂತೋಷವಾಗಿ ಜೀವನದ ಮಾಡೋದಾಗಿರಲಿ, ಮನಸ್ಸು ಕೂಡ ನೆಮ್ಮದಿಯಿಂದ ಇರೋದ್ರಿಂದ ನಿಮ್ಮ ಶರೀರ ಸೌಖ್ಯವು ಸ್ವಲ್ಪ ತೂಕನೂ ಜಾಸ್ತಿ ಆಗ್ತೀರಾ, ಸ್ವಲ್ಪ ಗಟ್ಟಿಮುಟ್ಟಾಗಿ ಸ್ವಲ್ಪ ನೋಡೋದಕ್ಕೆ ಆ ರೀತಿ ಅಂದರೆ ನೀವು ಯಾವುದೇ ಸಮಸ್ಯೆ ಇಲ್ಲದೆ ನಿಮ್ಮ ಆರೋಗ್ಯದ ಕಡೆ ಆಗಿರಲಿ, ನಿಮ್ಮ ಈ ವಿಷಯಗಳಿಗೆ, ನಿಮ್ಮ ಸ್ವಂತ ವಿಷಯಗಳಿಗೆ ಅದ್ಭುತ ಮಾಹಿ ಮನಃಶಾಂತಿ ಇರುತ್ತೆ, ಹಣಕಾಸಿನ ಸಮಸ್ಯೆ ಇರುತ್ತೆ. ಈ ರೀತಿ ಎಲ್ಲ ಸಮಸ್ಯೆಗಳಿಂದ ಒಂದು ರೀತಿ ಶುಭವಾಗಿರೋದ್ರಿಂದ ನಿಮಗೆ ಉನ್ನತವಾದಂತಹ ಶರೀರ ಸೌಖ್ಯವು ಅನ್ನೋದು ಸಿದ್ಧಿಯಾಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮೇ ಫಿಫ್ಟೀನಿಂದ ನಿಮಗೆ ಗುರುಬಲ ಬರೋದ್ರಿಂದ ಯಾವೆಲ್ಲ ಅನುಕೂಲಗಳಾಗುತ್ತೆ ಕುಂಭರಾಶಿಯವರಿಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಟ್ಟಿದ್ದೇನೆ. ಈ ವಿಡಿಯೋನ ಸಂಪೂರ್ಣವಾಗಿ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಉತ್ತಮ ಮಾಹಿತಿಯೊಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye all friends. Okay, bye.